ಹಾಯ್ ಹಲೋ ನಮಸ್ಕಾರ, ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to my new vlog. Actually ತುಂಬ ದಿನವೇ ಆಗೋಯ್ತು ನಾನು ಲಾಂಗ್ ವೀಡಿಯೋ ಮಾಡಿಬಿಟ್ಟು. ನಾನು ಆ್ಯಕ್ಚುಲಿ ಎಡಿಟ್ ಮಾಡಿ ಇಟ್ಕೊಳ್ತಾ ಇದ್ದೆ, ಬಟ್ ನಂಗೆ ವಾಯ್ಸ್ ಓವರ್ ಕೊಡೋಷ್ಟು ಟೈಮು ನಂಗೆ ಇರ್ತಿರ್ಲಿಲ್ಲ.
ಕಾಫಿ ಕುಡಿ ಐಶು.
ಯಾಕೆ ಅಂತಂದರೆ ಗೊತ್ತಿರುತ್ತೆ ನಿಮಗೇನೆ ಬಾಣಂತಿ ಮನೆಯಲ್ಲಿ ಎಷ್ಟು ಕೆಲಸ ಇರುತ್ತೆ ಅಂತ ಹೇಳ್ಬಿಟ್ಟು. ನಮ್ಮ ಪಾಪು ಕೂಡ ಏನು ಸ್ವಲ್ಪ ದೊಡ್ಡವನಾಗಿರೋದ್ರಿಂದ ಅವನ್ನೂ ಮ್ಯಾನೇಜ್ ಮಾಡಿಕೊಂಡು, ಬಾಣಂತಿ ಮನೆ ಕೆಲಸನೂ ಮ್ಯಾನೇಜ್ ಮಾಡಿಕೊಂಡು, ಅಮ್ಮಂಗೆ ಹೆಲ್ಪ್ ಮಾಡಿಕೊಂಡು, ನನ್ನ ಆಫೀಸ್ ಕೆಲಸನೂ ಮ್ಯಾನೇಜ್ ಮಾಡಿಕೊಂಡು ನನಗೆ ವ್ಲಾಗ್ಸ್ ಮಾಡೋಕ್ಕೆ ತುಂಬ ಅಂದರೆ ತುಂಬ ಕಷ್ಟ ಆಗಿತ್ತು. ಸೊ ಹಾಗಾಗಿ ತುಂಬ ವೀಡಿಯೋಸ್ನ ನಾನು ಎಡಿಟ್ ಮಾಡಿ ಇಟ್ಕೊಂಡಿದ್ದೆ, ಬಟ್ ವಾಯ್ಸ್ ಓವರ್ ಕೊಡೋಕ್ಕೆ ನಂಗೆ ಟೈಮ್ ಆಗಿರಲಿಲ್ಲ.
ಇಲ್ಲ, ಬಂದಿದ್ದ.
ಸೊ ಅದರಿಂದ ನಾನು ಯಾವ ವ್ಲಾಗ್ಸ್ನೂ ಆಲ್ಮೋಸ್ಟ್ 1 ಮಂತ್ ಹತ್ತತ್ರ ಆಯಿತು, ಯಾವುದು ಅಪ್ಲೋಡ್ ಮಾಡೋಕ್ಕೆ ನನಗೆ ಟೈಮ್ ಆಗಿಲ್ಲ. ಬಟ್ ಇನ್ನು ಮುಂದೆ ಕನ್ಸಿಸ್ಟೆಂಟಾಗಿ ಆ್ಯಕ್ಚುಲಿ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಹಾಗೆ ಯಾರೆಲ್ಲ ಮೊದಲನೇದಾಗಿ ನನ್ನ ವ್ಲಾಗ್ಸ್ನ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಮರದಾಗ ಇಟ್ಕೊಂಡು ಹೋಗ್ಬೇಕಾ? ಯಾರು ಚಂದ್ರತ್ತಿನ?
ಹಾಗೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರೋರಿಗೆ ತುಂಬ thanks.
ಅತ್ತಿ ಅಂತೀನ?
ಸೊ ಇವತ್ತು ಆ್ಯಕ್ಚುಲಿ ನಮ್ಮ ಪಾಪುದು ಲಿಂಗಧಾರಣೆ ಮಾಡೋ ದಿನ. ಸೊ ಅದಕ್ಕೆ ದೊಡ್ಡಮ್ಮ ಎಲ್ಲ ಬಂದಿದ್ದರು, ಅಂದರೆ ನಮ್ಮ ಅಮ್ಮನ ಅಕ್ಕ ಅವರೆಲ್ಲನೂ ಬಂದಿದ್ದರು. ಸೊ ಕುತ್ಕೊಂಡು ಮಾತಾಡ್ತಾಯಿದ್ರು ಪಾಪುನ ಎತ್ಕೊಂಡು. ಪಾಪು ಆ ಟೈಮಲ್ಲಿ ಎದ್ದಿದ್ಲು. ಅವಳು ಒಂದು ದಿನದಲ್ಲಿ ಆಲ್ಮೋಸ್ಟ್ ತುಂಬ ಟೈಮ್ ಮಲಗಿರ್ತಾಳೆ. ಕಿರಿಕಿರಿ ಸ್ವಲ್ಪ ಕಡಿಮೆ ಕಂಪೇರ್ ಮಾಡಿದ್ರೆ, ನಮ್ಮ ಪಾಪು ಕಂಪೇರ್ ಮಾಡಿದ್ರೆ.
ಬಂದೈತೆ ಅಪ್ಪಾಜಿ, ಎಲ್ಲ ಬರ್ಕೊಟ್ಟಾರಲ್ಲ.
ಸೊ ಅವಳು ಮಲಗಿರ್ತಾಳೆ. ಸೊ ಹಾಗಾಗಿ ಆ ಟೈಮಲ್ಲಿ ಅಮ್ಮ ದೊಡ್ಡಮ್ಮ ಬಂದಾಗ ಎದ್ದಿದ್ಲು, ಹಾಗಾಗಿ ದೊಡ್ಡಮ್ಮ ಕೂಡ ಎತ್ಕೊಂಡು ಮಾತಾಡಿಸ್ತಾ ಇದ್ರು. ಹಾಗೆ ಇವತ್ತು ಲಿಂಗಧಾರಣೆ ದಿನ ನಮ್ಮ ಪಾಪು ಹುಟ್ಟಿರೋ ನಕ್ಷತ್ರಕ್ಕೆ ಇದನ್ನು ನಾವು ಆ್ಯಕ್ಚುಲಿ ದಾನ ಕೊಡಬೇಕಾಗಿತ್ತು.
ಕೇಳಲ್ಲ.
ಅಕ್ಕಿ ಮತ್ತು ಬೆಳ್ಳಿದು ಒಂದು ಬಟ್ಲು, ಹಾಗೆ ಸ್ವಲ್ಪ ಕಾಣಿಕೆ, ಇದಿಷ್ಟು ಕೊಡಬೇಕಾಗಿತ್ತು. ಸೊ ಹಾಗಾಗಿ ಅದನ್ನು ಕೂಡ ನಾವು ಒಂದು ಬಿಳಿ ಬಟ್ಟೆಯಲ್ಲಿ ರೆಡಿ ಮಾಡಿ ಇಟ್ಟಿದ್ವಿ. ಅದನ್ನು ಆ್ಯಕ್ಚುಲಿ ನಾವು ಬಿಳಿ ಬಟ್ಟೆಯಲ್ಲಿನೇ ಹಾಕ್ಬಿಟ್ಟು ರೆಡಿ ಮಾಡಿ ಕೊಡಬೇಕು ಅಂತ ಹೇಳಿದರು. ಸೊ ಹಾಗಾಗಿ ಅದನ್ನು ಕೂಡ ನಾವು ರೆಡಿ ಮಾಡಿ ಇಟ್ಟಿದ್ದೀವಿ. ಲಿಂಗಧಾರಣೆ ಸ್ಟಾರ್ಟ್ ಆಗೋ ಮುಂಚೆ ಅಡುಗೆನೂ ಎಲ್ಲನೂ ಮುಗಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಅಮ್ಮ, ನಾನು, ದೊಡ್ಡಮ್ಮ ಎಲ್ಲನೂ ಸೇರಿಕೊಂಡು ಅಡುಗೆನೂ ಎಲ್ಲ ಮುಗಿಸ್ಕೊಂಡ್ವಿ. ಸೊ ಅಡುಗೆನೂ ಸ್ವಲ್ಪ ಬೇಗ ಆಗಿತ್ತು. ಅದಾದ ನಂತರ ಸ್ವಲ್ಪ ಸ್ವಾಮಿಯರು ಬರೋದು ಕೂಡ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ನಮ್ಮದು ಅಡುಗೆನೂ ಮುಗ್ದಿತ್ತು, ಇದನ್ನೂ ಕೂಡ ರೆಡಿ ಮಾಡ್ಕೊಂಡಿದ್ವಿ. ಅದಾದ ನಂತರ ಸ್ವಾಮಿಯರು ಬಂದರು. ನಮ್ಮ ಕಡೆ ಆ್ಯಕ್ಚುಲಿ ಲಿಂಗಧಾರಣೆನ ಮಾಡುವಾಗ ಮಾವನೇ, ಅಂದರೆ ಮಗು ಯಾರು ಇರುತ್ತಲ್ಲ ಆ ಮಗುವಿನ ಸೋದ್ರ ಮಾವ ಅದನ್ನೆಲ್ಲನೂ ಮಾಡಬೇಕು. ಅದೇನು ಪೂಜೆ ಏನೇನಿರುತ್ತೋ ಅದನ್ನೆಲ್ಲನೂ ಆ ಮಗುವಿನ ಸೋದ್ರ ಮಾವ ಮಾಡಬೇಕು. ಸೊ ನನ್ನ ತಮ್ಮ ಇದ್ದ, ಸೊ ಅವನು ಎಲ್ಲನೂ ಪೂಜೆ ಎಲ್ಲನೂ ಮಾಡ್ದ. ಐನೂರು ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮಾಡಿಕೊಟ್ರು ನಮಗೆ. ನಮ್ಮ ಪಾಪು ಹುಟ್ಟಿದಾಗ ಅವ್ನ ಲಿಂಗಧಾರಣೆ ಆಗಲಿ ಅಥವಾ ನಾಮಕರಣ ಆಗಲಿ ಎಲ್ಲನೂ ಕೂಡ ಇವರೇ ಮಾಡಿದ್ದು. ಸೊ ನಮ್ಮನೆ ಫಂಕ್ಷನ್ಸ್ಗೆಲ್ಲನೂ ನಾವು ಇವ್ರನ್ನೇ ಕರೆಸ್ತೀವಿ, ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಹಾಗೆ ಕೆಲವರು ಲಿಂಗಧಾರಣೆ ಟೈಮಲ್ಲೇ ಏನು ಹೆಸರಿಡೋದು ಅಂತ ಹೇಳ್ಬಿಟ್ಟು ಫಿಕ್ಸ್ ಮಾಡಿಕೊಂಡು ಅವಾಗೇ ಇಡ್ತಾರೆ. ಬಟ್ ಕೆಲವರು ಆವಾಗಿನ ಟೈಮಲ್ಲಿ ದೇವ್ರ ಹೆಸರು ಕಂಪಲ್ಸರಿ. ಸೊ 5 ದೇವ್ರ ಹೆಸ್ರನ್ನ ಕರೆದು ಅದಾದ ನಂತರ ನಾವೇನು ಚೂಸ್ ಮಾಡಿರ್ತೀವಿ ಅಲ್ವಾ, ಸೊ ಆ ಹೆಸರನ್ನ ಕರೀತಾರೆ ನಮ್ಮ ಕಡೆ. ಆ ಟೈಮಲ್ಲಿ ಯಾವ ಹೆಸರು ಇರುತ್ತೋ ಅದನ್ನ ಹೇಳ್ಬಿಟ್ಟು ಅದಾದ ನಂತರ ನಾಮಕರಣ ಟೈಮಲ್ಲಿ ನಾವು ಒರಿಜಿನಲ್ ಹೆಸರನ್ನ ಕೂಡ ರಿವೀಲ್ ಮಾಡ್ಬೋದು. ಬಟ್ ಇವಾಗ ಅವಳಿಗೆ ಬಂದಿದ್ದ ಅಕ್ಷರ ಓ ಆಗಿತ್ತು. ಸೊ ಓ ಅಕ್ಷರದಿಂದ ಸ್ವಲ್ಪ ಕಡಿಮೆನೇ ಹೆಣ್ಮಗು ನೇಮ್ ಇದ್ದಿದ್ದು. ಸೊ ಹಾಗಾಗಿ ನಮಗೆ ಯಾವುದು ಇಷ್ಟ ಆಗಿತ್ತೋ ಸೊ ಆ ಒಂದು ಹೆಸರನ್ನ ನಾವು ಸೆಲೆಕ್ಟ್ ಮಾಡಿಕೊಂಡು ಇವತ್ತು ಲಿಂಗಧಾರಣೆ ಟೈಮಲ್ಲೇ ನಾವು ಅದನ್ನು ಕೂಡ ನಾವು ಹೇಳ್ಸಿದ್ವಿ. ಹಾಗೆ ಇದೇನು ಮಾಡ್ತಾ ಇದ್ರಲ್ವ, ಸೊ ಲಿಂಗಧಾರಣೆ ಪೂಜೆ, ಈ ಹೆಸರು ಕೂಗೋದು ಅದೆಲ್ಲನೂ ಮಾಡೋದನ್ನೆಲ್ಲ ನಮ್ಮ ಪಾಪು ಒಂದು ಕಡೆ ಕುತ್ಕೊಂಡ್ಬಿಟ್ಟು ಕ್ಲೀನಾಗಿ ಏನೇನು ಮಾಡ್ತಾ ಇದ್ದಾರೆ ಅಂತ ಅದು ಮುಗಿಯೋವರೆಗೂ ಕುತ್ಕೊಂಡು ಅಬ್ಸರ್ವ್ ಮಾಡ್ತಾ ಇದ್ದ. ಹಾಗೆ ಈಗ ಪಾಪುನ ಕರ್ಕೊಂಬರ್ಬೇಕಾಗಿತ್ತು. ಸೊ ಅದಕ್ಕೆ ಪಾಪುನ ಕರ್ಕೊಂಬರ್ಬೇಕು ಅಂತಂದರೆ ಐನೋರು ಒಂದು ದಾರದುಂಡಿನ ಇಟ್ಕೊಂಡ್ಬಿಟ್ಟು ಅದನ್ನ ಎಳ್ಕೊಂಡು ಹೋಗಬೇಕು. ಸೊ ಪಾಪು ಎಲ್ಲಿರುತ್ತೋ ಅಲ್ಲಿವರೆಗೂ ಅದನ್ನ ತಗೊಂಡು ಅದ್ರ ಜೊತೆಗೇನೆ ವಾಪಸ್ ಪಾಪುನ ಕರ್ಕೊಂಡು ಬರಬೇಕು. ಹಾಗೆ ನಮ್ಮ ಕಡೆ ಲಿಂಗಧಾರಣೆ ದಿನ ಪಾಪುನ ಮರದಲ್ಲಿಟ್ಟು ಕರ್ಕೊಂಬರ್ಬೇಕು. ಸೊ ಮರದಲ್ಲಿ ಒಂದು ಬಿಳಿ ಬಟ್ಟೆ ಹಾಸ್ಬಿಟ್ಟು ಅರ್ಶಿನ ಕೊಂಬು, ಬೆಳ್ಳುಳ್ಳಿ ಅದೆಲ್ಲನೂ ಇಟ್ಬಿಟ್ಟು ಅದಾದ ನಂತರ ಅದನ್ನು ಒಂದು ಸೈಡಿಗೆ ಸರಿಸಿ ಆ ಪಾಪುನ ಕೂಡ ಮಲಗಿಸ್ಕೊಂಡು ನಾವೇನು ತೊಗೊಂಡೋಗಿರ್ತೀವಿ ಅಲ್ವಾ ದಾರ, ಸೊ ಅದ್ರ ಸಮೇತ ಅದನ್ನ ಇಟ್ಕೊಂಡು ಒಂದೊಂದು ಮನೆಯಲ್ಲಿ ಒಂದೊಂದು ಸಂಪ್ರದಾಯ ಇರುತ್ತೆ. ಸೊ ಅವ್ರವ್ರ ಮನೆ ಕಡೆ ಯಾರು ಅದನ್ನು ನಡೆಸ್ಬೇಕು ಅಂತ ಇರುತ್ತೋ ಸೊ ಅವರು ಆ ಮರದಲ್ಲಿ ಪಾಪುನ ಮಲಗಿಸ್ಕೊಂಡ್ಬಿಟ್ಟು ಕರ್ಕೊಂಡು ಹೋಗಬೇಕು. ಹಾಗೆ ಪಾಪುನ ಮೈ ಮೇಲೆ ಯಾವುದೇ ಬಟ್ಟೆ ಒಡವೆ ಏನೂ ಇರೋಂಗಿಲ್ಲ ಲಿಂಗಧಾರಣೆ ಮಾಡೋ ದಿನ. ನಮ್ಮ ಕಡೆ ನಾವು ಇದನ್ನು ಫಾಲೋ ಮಾಡ್ತೀವಿ, ಬಟ್ ಒಬ್ಬೊಬ್ಬರು ಒಂದೊಂದು ಥರ ಫಾಲೋ ಮಾಡ್ತಾರೆ. ಸೊ ಹಾಗಾಗಿ ನಮ್ಮ ಅತ್ತೆ ಕರ್ಕೊಂಡು ಹೋಗ್ತಾ ಇದ್ರು ಪಾಪುನ ಐನೋರ ಹತ್ರ. ಹಾಗೆ ನಾವು ದಾವಣಗೆರೆಯವರಾಗಿರೋದ್ರಿಂದ ನಾವು ಈ ಥರ ಶಾಸ್ತ್ರ ಸಂಪ್ರದಾಯನ ಫಾಲೋ ಮಾಡ್ತೀವಿ. ಹಾಗೆ ನೀವು ಯಾವ ಥರ ಫಾಲೋ ಮಾಡ್ತೀರಾ, ಪಾಪು ಹುಟ್ಟಿ ಎಷ್ಟು ದಿನಕ್ಕೆ ಈ ಲಿಂಗಧಾರಣೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಏನು? ಹ್ಞೂ ಅತ್ತಿ. ಬಲ್ಗಡೆ ಹಿಂಗೆ ಉಲ್ಟಾ ಇಟ್ಕ.
ಈಗ ಪಾಪುನ ಕರ್ಕೊಂಡು ಬಂದಾದಮೇಲೆ ಅದಕ್ಕೂ ಕೂಡ ವಿಭೂತಿ ಕುಂಕುಮ ಎಲ್ಲನೂ ಇಟ್ಬಿಟ್ಟು ದರ್ಬೆ ತಗೊಂಡು ಅದಕ್ಕೂ ಕೂಡ ಹಣೆ ಮತ್ತು ಹೊಟ್ಟೆ ಭಾಗ ಕಾಲು ಎಲ್ಲನೂ ಮುಟ್ಟಿಸಿ ಅದೆಲ್ಲ ಮಾಡಿದ ನಂತರ ಪಾಪು ಕಿವಿಲಿ ನಮ್ಮನೆ ದೇವರು ಮತ್ತು ಅವ್ರ ಮನೆ ದೇವರು ಹಾಗೆ ಕೆಲವೊಂದು ದೇವ್ರುಗಳ 5 ದೇವ್ರುಗಳ ಹೆಸ್ರನ್ನ ಕಿವಿಲಿ ಹೇಳಿ ಅದಾದ ನಂತರ ಪಾಪುದು ಹೆಸ್ರು ಹೇಳ್ತಾರೆ.
ಇಟ್ಕೋಬೇಕಾ?
ನೋಡಿ ಇವಾಗ ಪಾಪು ಕಿವಿಲಿ ಹೆಸ್ರನ್ನ ಹೇಳ್ತಾ ಇದ್ದಾರೆ, ಐನೋರು ಕೇಳ್ತಾ ಇದ್ದಾರೆ ಯಾವ್ಯಾವ ಹೆಸರು ಹೇಳಬೇಕು, ನಮ್ಮ ಮನೆ ದೇವ್ರ ಹೆಸರು ಯಾವುದು ಅಂತ ಹೇಳ್ಬಿಟ್ಟು. ಸೊ ಇದೆಲ್ಲನೂ ಹೇಳಿದ ನಂತರ ಒಂದು ಪುಟ್ಟದು ಪೀಠಲಿಂಗು ಅಂತ ಇರುತ್ತೆ. ಸೊ ಅದನ್ನು ನಮಗೆ ಮೊದಲೇ ತೊಗೊಂಡು ಬರೋಕ್ಕೆ ಅಂತ ಹೇಳಿರ್ತಾರೆ. ಅದನ್ನು ಒಂದು ವಸ್ತ್ರದಲ್ಲಿ ಹಾಕಿ ಕಟ್ಟಿ ಅದಕ್ಕೆ ಪೂಜೆ ಮಾಡಿ ಅದಾದ ನಂತರ ಪಾಪು ಕೊರಳು ಸುತ್ತ ಅದನ್ನ ಹಾಕ್ತಾರೆ. ಅಂದರೆ ಪಾಪು ಎಲ್ಲಿ ಮಲಗುತ್ತೋ ತೊಟ್ಲು ಅಥವಾ ಮಂಚ ಏನಿರುತ್ತೋ ಸೊ ಅದಕ್ಕೆ ನಾವು ಕಟ್ಕೋಬೋದು. ಯಾಕಂದರೆ ಅದು ಕತ್ತಿ ಕಟ್ಟಿ ಇಡೋಕ್ಕಾಗಲ್ಲ ಅಲ್ವಾ. ಸೊ ಪಾಪು ಕೂಡ ಪುಟ್ಟದಿರೋದ್ರಿಂದ ಪಾಪು ಎಲ್ಲಿ ಮಲಗುತ್ತೋ ಆ ಮಂಚ ಅಥವಾ ತೊಟ್ಲಿಗೆ ಕಟ್ಬಿಡ್ತಾರೆ. ನಮ್ಮ ಪಾಪುಗೆ ಆ್ಯಕ್ಚುಲಿ ಈ ಥರ ಪೀಟ್ಲಿಂಗುನ ಕಟ್ಟಿದ್ದು ನಾನು ಇನ್ನೂ ಇದುವರೆಗೂ ಪ್ರಿಸರ್ವ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಅವನು ಮುಂದೆ ದೊಡ್ಡವನಾದಾಗ ಅವನಿಗೆ ಅದನ್ನ ನಾನು ವಾಪಸ್ ಕೊಡಬೇಕು ಅಂತ ಹೇಳಿಬಿಟ್ಟು ಕೆಲವರು ಅದೇ ಪೀಟ್ಲಿಂಗುನ ಸ್ವಲ್ಪ ದೊಡ್ಡವರಾಗೋವರೆಗೂ ಅದನ್ನೇ ಪೂಜೆ ಮಾಡಿಸ್ತಾರೆ. ಸೊ ನಾನು ಹಾಗೆ ಮಾಡ್ತಾಯಿದ್ದೀನಿ. ಹಾಗೆ ಐನೋರು ಏನು ಬಾಳೆಹಣ್ಣು ಅದೆಲ್ಲ ಹೆಚ್ಕೊಂಡು ಒಂದು ತಟ್ಟೆಲಿ ಇಟ್ಕೊಂಡಿರ್ತಾರೆ. ಸೊ ನಾವು ಕೂಡ ಹೋಗ್ಬಿಟ್ಟು ಐನೋರಿಗೆ ನಮಸ್ಕಾರ ಮಾಡಿ ನಾವು ಆ ಬಾಳೆಹಣ್ಣನ್ನು ಪ್ರಸಾದ ಥರ ಕೊಡ್ತಾರೆ. ಸೊ ನಾವು ಅದನ್ನ ತೊಗೊಂಡು ಬರಬೇಕು. ಮನೇಲಿರೋ ಪ್ರತಿಯೊಬ್ಬರೂ ಹೋಗಿ ಆ ಪ್ರಸಾದ ತೊಗೊಂಡು ಬರಬೇಕು. ನಮ್ಮ ಪಾಪುನೂ ಕೂಡ ಬಂದ್ಬಿಟ್ಟು ಅವನು ಕೂಡ ಸ್ವಾಮಿಯರ ಹತ್ರ ಹೇಗೆ ಪ್ರಸಾದ ಇಸ್ಕೊಡ್ತಾ ಇದ್ದಾನೆ ನೋಡಿ. ಈಗ ನನ್ನ ತಂಗಿ ಮತ್ತು ನನ್ನ ತಂಗಿ ಅವರ ಮನೆಯವರು ಕೂಡ ಬಂದ್ಬಿಟ್ಟು ಅವರು ಕೂಡ ಅದನ್ನ ಪ್ರಸಾದ ತೊಗೊಂಡು ಹಾಗೆ ಏನು ನಾವು ದಾನ ಕೊಡಬೇಕಾಗಿತ್ತಲ್ವ, ಸೊ ಅವಳ ನಕ್ಷತ್ರದ ಪ್ರಕಾರ ಸೊ ಅದನ್ನು ಪೂಜೆ ಮಾಡಿ ಅದಾದ ನಂತರ ಸೋದ್ರ ಮಾವ ಆ್ಯಕ್ಚುಲಿ ಅದನ್ನು ದಾನ ಕೊಡಬೇಕು ಅಂತ ಹೇಳಿದರು. ಸೊ ಹಾಗೆ ಮಾಡಿದ್ವಿ. ಹಾಗೆ ಇವತ್ತು ವೆರೈಟಿ ಅಡುಗೆ ಕೂಡ ಮಾಡಿದ್ವಿ. ಸೊ ಅವ್ರ ಮನೆಯಿಂದ ಕೂಡ ಎಲ್ಲರೂ ಬಂದಿದ್ದರು. ಪಾಯಸ, ಪುಳಿಯೋಗರೆ, ಬಜ್ಜಿ, ಹಪ್ಳ, ಅನ್ನ, ಸಾರು ಇದೆಲ್ಲನೂ ಚೆನ್ನಾಗಿತ್ತು ಊಟ. ಸೊ ಅದೆಲ್ಲನೂ ಅಡುಗೆ ಕೂಡ ಮಾಡಿದ್ವಿ. ಎಲ್ಲರೂ ಊಟ ಮಾಡಿಕೊಂಡು ಹೋದರು. ಸೊ ಇದಾಗಿತ್ತು ನಮ್ಮನೆ ಪುಟ್ಟ ಲಕ್ಷ್ಮಿಯ ಲಿಂಗಧಾರಣೆ ವಿಡಿಯೋ. ಸೊ ನಿಮ್ಮ ಕಡೆ ಕೂಡ ಹೀಗೆ ಮಾಡ್ತೀರಾ ಅಥವಾ ಯಾವ ಥರ ಮಾಡ್ತೀರಾ, ಇನ್ನು ಬೇರೆ ಅಂದರೆ ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವ್ಲಾಗ್ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಒಂದೊಳ್ಳೆ ವ್ಲಾಗ್ ಜೊತೆ ಬರ್ತೀನಿ. Until then, take care, bye bye.